ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, pendrive ಪೊಲಿಟಿಕ್ಸ್ ಮೂರು ಬಿಟ್ಟವರು ಈಗಾಗಲೇ ಇಡೀ ಕೇವಲ hassan ಅಲ್ಲ, ರಾಜ್ಯ ಅಲ್ಲ, ದೇಶ ಅಲ್ಲ, ವಿದೇಶದಲ್ಲೂ ಕೂಡ ಸದ್ದಾಗ್ತಾ ಇರುವಂಥದ್ದು ಹಾಸನ ಪೆನ್ ಡ್ರೈವ್ ಪ್ರಕರಣ ಎಲ್ಲಿಗೆ ಬಂದು ನಿಂತಿದೆ. ಅಪ್ಪ ರೇವಣ್ಣ ಈಗ ಜೈಲೂಟ ಮಾಡ್ತಾಯಿದ್ರೆ, ಮಗ ವಿದೇಶದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ, ಜಾಲಿ ಟ್ರಿಪ್ಪಲ್ಲಿದ್ದಾರೆ, ಜಾಲಿ ಮೂಡಲ್ಲಿ prajwalrevanna ಇದ್ದಾರೆ. ಈ ರೀತಿಯ ಒಂದಷ್ಟು ಸುದ್ದಿಗಳು ಕೇಳ್ಪಡ್ತಾ ಇದ್ದೀವಿ. ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಇದು. ಏಕೆಂದರೆ ಈ prajwalrevanna pendrive ಪ್ರಕರಣದ ಹೆಸರಲ್ಲಿ ಹರಾಜಾಕಿದ್ದು, ಬೆತ್ತಲು ಮಾಡಿದ್ದು ಕೇವಲ ಏನು prajwalrevanna ಅವರನ್ನು ಮಾತ್ರ ಅಲ್ಲ, ಇಡೀ ಏನು ಈ ಒಂದು ವಿಡಿಯೋಗಳಲ್ಲಿ ಭಾಗಿಯಾಗಿದ್ದಂಥ ಸಂತ್ರಸ್ತೆ ಮಹಿಳೆಯರಿದ್ದಾರಲ್ಲ, ಅವರ ಮಾನವನ್ನು ಕೂಡ ಹರಾಜಾಕಿರುವಂಥದ್ದು. ಇವತ್ತು ಯಾವ ಮಟ್ಟಿಗೆ ಈ ಒಂದು hassan ದ ಪೆನ್ ಡ್ರೈವ್ ಪ್ರಕರಣ ಬಂದು ನಿಂತಿದೆ ಅಂದರೆ, ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಪ್ರತಿಯೊಬ್ಬರ ಮೊಬೈಲ್ನಲ್ಲೂ ವಿಡಿಯೋ ಹರಿದಾಡ್ತಾ ಇರುವಂಥದ್ದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಇದೇನು ಹೇಳ್ತಾರಲ್ಲ ಗಾದೆ, ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರಂತೆ, ಹಾಗೆ SIT ಅವರು ಇಡೀ ಪ್ರಕರಣದ ಏನು ವಿಡಿಯೋಗಳು ಎಲ್ಲ ಕಡೆ ಶೇರ್ ಆದಮೇಲೆ, ಹಂಚಿಕೆ ಆದಮೇಲೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು ನಿಜಕ್ಕೂ ಒಂದು ರೀತಿ ದುರ್ದೈವ ಅಂತ ಹೇಳ್ಬೋದು. ಮತ್ತೊಂದು ವಿಷಾದಕರ ಸಂಗತಿ ಏನಂದರೆ, ನಿನ್ನೆ ಒಂದು ದೇವಸ್ಥಾನದ ಶೂಟಿಂಗ್ ಹೋಗಿದ್ದಂಥ ಸಂದರ್ಭದಲ್ಲಿ ಅಲ್ಲೊಂದು ತಂಡ ಕೇಳುತ್ತೆ, ಯುವಕರ ತಂಡ, ಸರ್ ಪೆನ್ ಡ್ರೈವ್ ಪ್ರಕರಣ ನಿಮಗೂ ಗೊತ್ತು, ವಿಡಿಯೋಗಳಿದ್ದಾವ ಸರ್, ನಮ್ಮ ಹತ್ರನೂ ಒಂದಷ್ಟು ವಿಡಿಯೋಗಳಿದ್ದಾವೆ ಅಂತೇಳಿ. ನಿಜಕ್ಕೂ ದೇವಸ್ಥಾನದಲ್ಲೂ ಕೂಡ ಇಂತಹ ಹೊಲಸಿನ ಮಾತುಗಳನ್ನು ಕೇಳಬೇಕಾಗಿದೆಯಲ್ಲ ಅಂತ ಅನ್ನುವಂಥದ್ದು ಇದರ ಕ್ರೆಡಿಟು ಈ ಹೊಲಸು ರಾಜಕೀಯದ ಪೊಲಿಟಿಷಿಯನ್ಸ್ಗೆ ಸಲ್ಲಬೇಕು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ನಿನ್ನೆ ಒಂದು ಫೋಟೋ ಎಲ್ಲೆಡೆ ಹರಿದಾಡುತ್ತೆ, ಅದು ಕಾರ್ತಿಕ್ ಮತ್ತು ಶ್ರೇಯಸ್ ಪಟೇಲ್ ಜೊತೆಗೆ ಇರುವ ಒಟ್ಟಿಗೆ ಇರುವಂಥ ಫೋಟೋ, ಒಂದು ಊಟ ಮಾಡ್ತಾ ಇರುವಂಥ ಫೋಟೋ, ಇನ್ನೊಂದು ಅವರಿಬ್ಬರು ಫೋಟೋಗೆ ಫೋಸ್ ಕೊಡ್ತಾ ಇರುವಂಥ ಫೋಟೋ. ಹೆಂಗೆ ಸರ್ ಇದೆಲ್ಲ ನನಗೆ ಗೊತ್ತೇ ಇಲ್ಲ, ಕಾರ್ತಿಕ್ಕು ಪರಿಚಯನೇ ಇಲ್ಲ ಅಂತ ಹೇಳಿದ್ರಿ ಅಂತ ಕೇಳಿದ್ರೆ, ಇಲ್ಲ ಕಣ್ರಿ, ಅವರು ನಮ್ಮ ಮನೆಗೆ ನನ್ನನ್ನು ಭೇಟಿಯಾಗಿ ಆಗೋದಕ್ಕೆ ಬಂದಿದ್ದರು, ನನಗೆ ಸಹಾಯ ಮಾಡಿ ಅಂತೇಳಿ ಕೇಳ್ಕೊಂಡು ಬಂದಿದ್ರು ಅಂತೇಳಿ. ಇದಕ್ಕೆ ಹೇಳೋದು ಹೊಲಸು ರಾಜಕೀಯ ಅಂತೇಳಿ. ಮೊನ್ನೆ ಕುಮಾರಸ್ವಾಮಿ ಅವರು ಒಂದು ಪ್ರೆಸ್ ಮೀಟ್ ಕೂಡ ಮಾಡ್ತಾರೆ, ನಮ್ಮ ಅಪ್ಪ ಅಮ್ಮನ ಆರೋಗ್ಯ ಏರುಪೇರಾಗ್ತಾ ಇದೆ, ಆಟ ಆಡಬೇಡಿ ಅವ್ರ ಜೊತೆ, ಅವ್ರ ಜೀವನದ ಜೊತೆ, ಅವರ ಬದುಕಿನ ಜೊತೆ ಆಟ ಆಡಬೇಡಿ ಅಂತ ಕೂಡ ಒಂದು ರಿಕ್ವೆಸ್ಟು ಮತ್ತು ಒಂದು ವಾರ್ನಿಂಗ್ ಕೂಡ ನೀಡಿರುವಂಥದ್ದು. ನಿಜಕ್ಕೂ ದೇವೇಗೌಡರು ಆರೋಗ್ಯ ಸ್ಥಿತಿಯಲ್ಲಿ ಏರುಪೇರಾಗಿರುವಂಥದ್ದು. ಇಂತಹ ಘಟನೆಗಳನ್ನ ಕೇಳಿದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ, ಯಾರು ತಾನೇ ಯಾರ ಆರೋಗ್ಯ ತಾನೇ ಕೆಡದೇ ಇರುತ್ತೆ. ಅದರಲ್ಲೂ ದೇವೇಗೌಡರಿಗೆ 92ರ ವಯಸ್ಸು. ಈಗಲೂ ಕೂಡ ಮೊನ್ನೆ ನಾವೆಲ್ಲರೂ ನೋಡಿದ್ವಿ, ಮೋದಿಯವರ ಪಕ್ಕದಲ್ಲಿ ಕೂತ್ಕೊಂಡು ಎಂಥ ವೀರಾವೇಶದ ಅದ್ಭುತವಾದಂಥ, ಈ ವಯಸ್ಸಿನಲ್ಲೂ ಅದ್ಭುತವಾದಂಥ ಒಂದು ರಾಜಕೀಯದ ಭಾಷಣ. ಅಂತಹ ರಾಜಕಾರಣಿಗಳು ನಮ್ಮ ಜನ್ರೇಷನ್ ನೋಡಿದ್ವಿ ಅನ್ನೋದೇ ಒಂದು ಹೆಮ್ಮೆಯ ಸಂಗತಿ. ಇದನ್ನು ಹೊರತುಪಡಿಸಿ ಇನ್ನು ಈ ಪೆನ್ ಡ್ರೈವ್ ಪೊಲಿಟಿಕ್ಸ್ ಬಗ್ಗೆ ಮಾತನಾಡೋದೇ ಆದರೆ ಮತ್ತೊಂದು ಇಲ್ಲಿ ವಿಷಾದಕರ ಸಂಗತಿ ಏನಂದರೆ, ಈ ಪೆನ್ ಡ್ರೈವ್ ಪೊಲಿಟಿಕ್ಸ್ ಅಂತ ಸಂದರ್ಭದಲ್ಲಿ ಒಕ್ಕಲಿಗ ನಾಯಕತ್ವಕ್ಕೋಸ್ಕರ ಬಡದಾಟ ಕೂಡ ನಡೀತಾ ಇರುವಂಥದ್ದು ನಿಜಕ್ಕೂ ಶೋಚನೀಯ ಅಂತ ಹೇಳ್ಬೋದು. ಯಾಕಂದರೆ ಪೆನ್ ಡ್ರೈವ್ನ ಇಟ್ಕೊಂಡು ಈ ರೀತಿ ನಾಯಕತ್ವಕ್ಕೂ ಕೂಡ, ಒಂದು ಸಮುದಾಯದ ನಾಯಕತ್ವಕ್ಕೂ ಕೂಡ ಫೈಟ್ ಮಾಡುವಂಥ ಅನಿವಾರ್ಯತೆ ಹೀಗಿತ್ತಾ? congress ನ ಎಲ್ಲ ಒಕ್ಕಲಿಗ ನಾಯಕರು ಕೂಡ ಪ್ರೆಸ್ ಮೀಟ್ ಮಾಡಿರುವಂಥದ್ದು. ಅದ್ರ ಜೊತೆಯಲ್ಲಿ ಏನು devrajegowdaರು ಕೂಡ devrajegowda ಜೊತೆಯಲ್ಲಿ ಮೊನ್ನೆ ನಡೆದಂಥ ಪ್ರೆಸ್ ಮೀಟ್ನಲ್ಲಿ ಏನು ಕುಮಾರಸ್ವಾಮಿ ಅವರು ಕೂಡ ಒಂದು ಆಡಿಯೋ ಬಾಂಬನ್ನು ಸ್ಫೋಟ ಮಾಡಿರುವಂಥದ್ದು. ಅದರಲ್ಲಿ ಮಹಾನಾಯಕ ಅಂತೇಳಿ ಸಂಬೋಧನೆ ಮಾಡುವಂಥದ್ದು ಅವರೇ devrajegowda ಮತ್ತು ಕುಮಾರಸ್ವಾಮಿಯವರು. ಮಹಾನಾಯಕ ಅಂದರೆ ಏನು dkshivakumar, ಉಪಮುಖ್ಯಮಂತ್ರಿಗಳಾದಂಥ dkshivakumar ಅವರ ಕೈಚಳಕ ಇದೆ pendrive ಪ್ರಕರಣದಲ್ಲಿ. ಅವರೇ ರೂವಾರಿಗಳು. ಈ ಒಂದು pendrive ಪ್ರಕರಣ ಈ ಮಟ್ಟಕ್ಕೆ pendrive ಪ್ರಕರಣ ಹೊರಗೆ ಬರೋದಕ್ಕೆ ಅವರೇ ಎಲ್ಲ ಏನು ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಕೂಡ dkshivakumar ಅವರೇ ಅಂತೇಳಿ ಆರೋಪ ಮಾಡಿರುವಂಥದ್ದು. ಮತ್ತೊಂದು ಇಲ್ಲಿ ಪ್ರಜ್ವಲ್ ಪ್ರಕರಣಕ್ಕೆ ಬರೋದೇ ಆದರೆ ಪ್ರಜ್ವಲ್ಗೆ ಇದೆಲ್ಲ ಬೇಕಿತ್ತ? ಇಡೀ ಒಂದು ಅವರ ರಾಜಕೀಯದ ದೇವೇಗೌಡರವರ ರಾಜಕೀಯದ ಅನುಭವವನ್ನೇ ದಾರಿ ಎರೆದಿದ್ರು. ತಮ್ಮ ಕ್ಷೇತ್ರವನ್ನೇ ಪ್ರಜ್ವಲ್ಗೋಸ್ಕರ ಬಿಟ್ಕೊಟ್ಟಿದ್ರು. ಪ್ರಜ್ವಲ್ನ ಒಂದು ಏನು ಮುಂದಿನ ನಾಯಕತ್ವದ ಒಂದು ಕನಸನ್ನು ಹೊತ್ತು ದೇವೇಗೌಡರು ಕುತ್ಕೊಂಡಿದ್ರು. prajwalrevanna ಅವರ ಸಂದರ್ಶನ ಕೂಡ ನಾನು ಕೂಡ ಹೀಗೆ ಒಂದು ಸುಮಾರು ಒಂದು 5 ತಿಂಗಳ ಹಿಂದೆ Bangalore ಇನ ನಿವಾಸದಲ್ಲಿ prajwalrevanna ಅವರ ಸಂದರ್ಶನ ಕೂಡ ನಾನು ಕೂಡ ಮಾಡಿದ್ದೆ. ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಒಂದು ಅನುಮಾನ ಗುಮಾನಿ ಆಗಲೇ ಶುರುವಾಗಿತ್ತು. ಈ ಒಂದು ಏನು ಈ ಸ್ಟೇ ಪ್ರಕರಣ ಇದೆಯಲ್ಲ, ಅವತ್ತಿಗೆ ಸ್ಟೇ ಪ್ರಕರಣದಲ್ಲಿ ನನ್ನ ಹೆಸರು ಕೂಡ ತಳ್ಕಾಳ್ಕೊಂಡಿದ್ದು. ಯಾಕೆ ಇದೆಲ್ಲ ಹೇಳ್ತೀನಿ ಅಂದರೆ, ನನ್ನಂಥ ಸಾಕಷ್ಟು ಪತ್ರಕರ್ತರನ್ನು ಅಂದರೆ ಈ ಒಂದು ವಿಚಾರವಾಗಿ ಸುದ್ದಿ ಮಾಡಬಾರ್ದು, pendrive ಪ್ರಕರಣದ ಹೊರಗೆ ಬರಬಾರ್ದು ಅನ್ನುವಂಥ ಒಂದು ಸ್ಟೇನ ಅವತ್ತಿಗೆ ತಂದಿದ್ದರು. ಅವತ್ತಿಗೆ ಎಲ್ಲ ಮಾಧ್ಯಮದವ್ರಿಗೂ ಒಂದು ಗುಮಾನಿ prajwalrevanna ಅವ್ರ ಮೇಲೆ ಇತ್ತು. ಅಂತೂ ಇಂತೂ ಆ ಗುಮಾನಿಯನ್ನು ನಿಜ ಮಾಡಿದ್ದು ಆಯಿತು. prajwalrevanna ಹೆಂಗಾದರೂ ಹಾಳು ಬಿದ್ದೋಗಲಿ. ಇಲ್ಲಿ ಮರ್ಯಾದೆ ಹೊರಗೆ ಬಂದಿದ್ದಂದರೆ ಏನು ಪ್ರಜ್ವಲ್ ರೇವಣ್ಣನ ಜೊತೆಯಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳ ಮಾನ ಹರಾಜಾಯಿತು. ಕೇವಲ ಹೆಣ್ಣು ಮಕ್ಕಳ ಮಾನ ಹರಾಜಾಗಿದ್ದ ಅಷ್ಟೇ ಅಲ್ಲ, ಇಡೀ ಆ ಒಂದು ಕುಟುಂಬ ಏನು ಆ ಫೋಟೋಗಳು ಶೇರ್ ಮಾಡಿದೋ, ಆ ವಿಡಿಯೋಗಳು ಶೇರ್ ಮಾಡಿದೋ, ಆ ಇಡೀ ಒಂದು ಕುಟುಂಬಕ್ಕೆ ಬದುಕಬೇಕಾ ನಾವು ಸಾಯ್ಬೇಕಾ ಎನ್ನುವಂಥ ಪ್ರಶ್ನೆ ಎದುರಾಗಿತ್ತು. ಈ ಎಲ್ಲವನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾ ತನ್ನ ಹೊಲಸು ರಾಜಕೀಯಕ್ಕೆ ಬಳಸ್ಕೊಳ್ತಾ ಸಾಕ್ತಾ ಇರುವಂಥ ಇವತ್ತಿನ ರಾಜಕಾರಣಿಗಳಿಗೆ ನಮ್ಮ ಧಿಕ್ಕಾರವಿರಲಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.